ಸಿದ್ದರಾಮಯ್ಯನವರು ಪರಮ ಕಡು ಭ್ರಷ್ಟ ಅಂತ ಹೇಳ್ತಿದ್ದಾರೆ ಸರ್ ಜೋಶಿ ಅವರು.
ಯಾರು?
ಜೋಶಿ ಅವರೇ ಹೇಳ್ತಿದ್ದಾರೆ.
ಅಲ್ರಿ, ಈಗ ಅಮಿತ್ ಶಾ ಅವರ ಮಗನ ಮೇಲೆ ಅರವತ್ತು ಕೋಟಿ ಟ್ರಾನ್ಸ್ಫರ್ ಆಯ್ತು, ನಾನು ಮರ್ತ್ಬಿಟ್ರೆ ನೀವೆಲ್ಲ? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಬೈ ದಯವಿಟ್ಟು ಬರ್ರಿ. ಅರವತ್ತು ಕೋಟಿ ರೂಪಾಯಿ ಅಮಿತ್ ಶಾ ಅವ್ರ ಮಗ ಏನಿದಾರಲ್ಲ, ಯಾರು ಜೈಶಾ, ಅವ್ರಿರ್ತಕ್ಕಂಥ ಬ್ಯಾಂಕ್ ನಲ್ಲಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ಡಾಟಾ ಕೊಡ್ಲಾ? ಕೊಡ್ಲಾ ಡಾಟಾ? ಸುಮ್ಮನೆ ಏನೋ ಮಾತಾಡಬೇಕು ಪ್ರಹ್ಲಾದ್ ಜೋಶಿ ಸಾಹೇಬ್.
ಸರ್, ಈಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಜೋಶಿ ಮೊದಲ ನಾಯಕ ಆಗ್ರಹ ಮಾಡ್ತಿದ್ದಾರೆ ಸರ್. ಅಂದ್ರೆ ಪರ್ಟಿಕ್ಯುಲರ್ ವಾಲ್ಮೀಕಿ ಹಗರಣ ಇರ್ಬೋದು, ಮುಡಾ ಇದಕ್ಕೆ ಸಂಬಂಧ.
ಅಲ್ಲ, ಎದಕ್ ಕೊಡ್ಬೇಕ್ರಿ ರಾಜೀನಾಮೆ? ಅಲ್ರಿ, ಅದೇ ನಿನ್ನೇನೆ ಹೇಳಿದನಲ್ರಿ, ಮೂಡಾ ಸೈಟ್ ಕೊಟ್ಟವ್ರು ಇವ್ರೇ. ಯಾರು ಕೊಟ್ಟಿದ್ site? MUDA site is given by B J P government only. Let them accept that it is given. ನಾವು ಕರಪ್ಟ್ ಆಗಿ ಕೊಟ್ಟಿದ್ದೀವಿ, ನಾವೆಲ್ಲ ರೂಲ್ಸ್ ನ ಬಿಟ್ಟು ಕೊಟ್ಟಿದ್ದೀವಿ ಅಂತ ಫಸ್ಟ್ ಒಪ್ಕೋಬೇಕು. ಸೈಟ್ ಅವ್ರು ಕೊಟ್ಟು ರಾಜೀನಾಮೆ ನಮಗೆ ಕೊಡಂತಂದ್ರೆ ಹೆಂಗ್ರಿ ಅದು? ನಿನ್ನೆ ಹೇಳ್ತಾ ಇದ್ರು, ಈಗ ಈಗ ಎಲೆಕ್ಟ್ರಲ್ ಬಾಂಡ್ ಯಾರು ಇದಕ್ಕೆ ಉತ್ತರ ಕೊಡ್ಬೇಕು ಎಲೆಕ್ಟ್ರಲ್ ಬಾಂಡ್? ಆಮೇಲೆ ಪ್ರಹ್ಲಾದ್ ಜೋಶಿ ಸಾಹೇಬರು ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕಂತ ಹೇಳ್ತಾ ಇದಾರಲ್ಲ, ನಿಮ್ಮ ಕಾಲಾವಧಿಯಲ್ಲಿ ಐವತ್ತು ಐದುನೂರ ಮೂವತ್ತು ಮೈನಿಂಗ್ ಲೀಸ್ಗಳನ್ನ ಅಂಬಾನಿ ಅದಾನಿ ಅವರು ಕೊಟ್ಟಿದ್ದೀರಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ನೀವೆಷ್ಟು ಮೈನಿಂಗ್ ಬ್ಲಾಕ್ಗಳು ಯಾರಿಗೆ ಕೊಟ್ಟಿದ್ದೀರಾ ಅದ್ರ ಬಗ್ಗೆ ಎಲ್ಲ ಬಂದು ಪ್ರೆಸ್ ಮೀಟ್ ಮಾಡಿದಾರಾ? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನಿಮ್ಮ ಅವಧಿಯಲ್ಲಿ ನೀವು ಐದು ವರ್ಷದ ಅವಧಿಯಲ್ಲಿ ಎಷ್ಟು ಮೈನಿಂಗ್ ಲೀಸ್ ಯಾರ್ಯಾರಿಗೆ ಕೊಟ್ಟಿದ್ದೀರಿ, ಅದ್ರ ಬಗ್ಗೆ ಎಲ್ಲ ಬಂದು ಚರ್ಚೆ ಮಾಡಿದಾರೆ? ಇದೆ ಮೀಟಿಂಗ್ ಮಾಡಕ್ ಹೇಳ್ರಿ.
ಏ, ಕೈ ಕೆಳಗೆ ಮಾಡು. ಏಯ್, ಏ, ಇಲ್ಲ, ಆಗಂಗಿಲ್ಲ ಹೋಗು.
ಇಲ್ಲಿ ಬರೋದು ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ ಕೊಡ್ಬೇಕು, ಎದಕ್ಕೆ ಕೊಡ್ಬೇಕು ರಾಜೀನಾಮೆ?
ಹೌದಿಲ್ಲ.
For what? What wrong has done to give any resignation ಕೊಡ್ತಕ್ಕಂತ ರೀಸನ್ ಏನಿದೆ ಅದಕ್ಕೆ?
ಫಸ್ಟ್ ತಲೆ ಮೇಲೆ ಇಟ್ಟು ಆಮೇಲೆ ಕೈ
ಸಿದ್ದರಾಮಯ್ಯನವರು ಪರಮ ಕಡು ಭ್ರಷ್ಟ ಅಂತ ಹೇಳ್ತಿದ್ದಾರೆ ಸರ್ ಜೋಶಿ ಅವರು.
ಯಾರು?
ಜೋಶಿ ಅವರೇ ಹೇಳ್ತಿದ್ದಾರೆ.
ಅಲ್ರಿ, ಈಗ ಅಮಿತ್ ಶಾ ಅವರ ಮಗನ ಮೇಲೆ ಅರವತ್ತು ಕೋಟಿ ಟ್ರಾನ್ಸ್ಫರ್ ಆಯ್ತು, ನಾನು ಮರ್ತ್ಬಿಟ್ರೆ ನೀವೆಲ್ಲ? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಬೈ ದಯವಿಟ್ಟು ಬರ್ರಿ. ಅರವತ್ತು ಕೋಟಿ ರೂಪಾಯಿ ಅಮಿತ್ ಶಾ ಅವ್ರ ಮಗ ಏನಿದಾರಲ್ಲ, ಯಾರು ಜೈಶಾ, ಅವ್ರಿರ್ತಕ್ಕಂಥ ಬ್ಯಾಂಕ್ ನಲ್ಲಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ಡಾಟಾ ಕೊಡ್ಲಾ? ಕೊಡ್ಲಾ ಡಾಟಾ? ಸುಮ್ಮನೆ ಏನೋ ಮಾತಾಡಬೇಕು ಪ್ರಹ್ಲಾದ್ ಜೋಶಿ ಸಾಹೇಬ್.
ಸರ್, ಈಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಜೋಶಿ ಮೊದಲ ನಾಯಕ ಆಗ್ರಹ ಮಾಡ್ತಿದ್ದಾರೆ ಸರ್. ಅಂದ್ರೆ ಪರ್ಟಿಕ್ಯುಲರ್ ವಾಲ್ಮೀಕಿ ಹಗರಣ ಇರ್ಬೋದು, ಮುಡಾ ಇದಕ್ಕೆ ಸಂಬಂಧ.
ಅಲ್ಲ, ಎದಕ್ ಕೊಡ್ಬೇಕ್ರಿ ರಾಜೀನಾಮೆ? ಅಲ್ರಿ, ಅದೇ ನಿನ್ನೇನೆ ಹೇಳಿದನಲ್ರಿ, ಮೂಡಾ ಸೈಟ್ ಕೊಟ್ಟವ್ರು ಇವ್ರೇ. ಯಾರು ಕೊಟ್ಟಿದ್ site? MUDA site is given by B J P government only. Let them accept that it is given. ನಾವು ಕರಪ್ಟ್ ಆಗಿ ಕೊಟ್ಟಿದ್ದೀವಿ, ನಾವೆಲ್ಲ ರೂಲ್ಸ್ ನ ಬಿಟ್ಟು ಕೊಟ್ಟಿದ್ದೀವಿ ಅಂತ ಫಸ್ಟ್ ಒಪ್ಕೋಬೇಕು. ಸೈಟ್ ಅವ್ರು ಕೊಟ್ಟು ರಾಜೀನಾಮೆ ನಮಗೆ ಕೊಡಂತಂದ್ರೆ ಹೆಂಗ್ರಿ ಅದು? ನಿನ್ನೆ ಹೇಳ್ತಾ ಇದ್ರು, ಈಗ ಈಗ ಎಲೆಕ್ಟ್ರಲ್ ಬಾಂಡ್ ಯಾರು ಇದಕ್ಕೆ ಉತ್ತರ ಕೊಡ್ಬೇಕು ಎಲೆಕ್ಟ್ರಲ್ ಬಾಂಡ್? ಆಮೇಲೆ ಪ್ರಹ್ಲಾದ್ ಜೋಶಿ ಸಾಹೇಬರು ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕಂತ ಹೇಳ್ತಾ ಇದಾರಲ್ಲ, ನಿಮ್ಮ ಕಾಲಾವಧಿಯಲ್ಲಿ ಐವತ್ತು ಐದುನೂರ ಮೂವತ್ತು ಮೈನಿಂಗ್ ಲೀಸ್ಗಳನ್ನ ಅಂಬಾನಿ ಅದಾನಿ ಅವರು ಕೊಟ್ಟಿದ್ದೀರಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ನೀವೆಷ್ಟು ಮೈನಿಂಗ್ ಬ್ಲಾಕ್ಗಳು ಯಾರಿಗೆ ಕೊಟ್ಟಿದ್ದೀರಾ ಅದ್ರ ಬಗ್ಗೆ ಎಲ್ಲ ಬಂದು ಪ್ರೆಸ್ ಮೀಟ್ ಮಾಡಿದಾರಾ? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನಿಮ್ಮ ಅವಧಿಯಲ್ಲಿ ನೀವು ಐದು ವರ್ಷದ ಅವಧಿಯಲ್ಲಿ ಎಷ್ಟು ಮೈನಿಂಗ್ ಲೀಸ್ ಯಾರ್ಯಾರಿಗೆ ಕೊಟ್ಟಿದ್ದೀರಿ, ಅದ್ರ ಬಗ್ಗೆ ಎಲ್ಲ ಬಂದು ಚರ್ಚೆ ಮಾಡಿದಾರೆ? ಇದೆ ಮೀಟಿಂಗ್ ಮಾಡಕ್ ಹೇಳ್ರಿ.
ಏ, ಕೈ ಕೆಳಗೆ ಮಾಡು. ಏಯ್, ಏ, ಇಲ್ಲ, ಆಗಂಗಿಲ್ಲ ಹೋಗು.
ಇಲ್ಲಿ ಬರೋದು ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ ಕೊಡ್ಬೇಕು, ಎದಕ್ಕೆ ಕೊಡ್ಬೇಕು ರಾಜೀನಾಮೆ?
ಹೌದಿಲ್ಲ.
For what? What wrong has done to give any resignation ಕೊಡ್ತಕ್ಕಂತ ರೀಸನ್ ಏನಿದೆ ಅದಕ್ಕೆ?
ಫಸ್ಟ್ ತಲೆ ಮೇಲೆ ಇಟ್ಟು ಆಮೇಲೆ ಕೈ
ಸಿದ್ದರಾಮಯ್ಯನವರು ಪರಮ ಕಡು ಭ್ರಷ್ಟ ಅಂತ ಹೇಳ್ತಿದ್ದಾರೆ ಸರ್ ಜೋಶಿ ಅವರು.
ಯಾರು?
ಜೋಶಿ ಅವರೇ ಹೇಳ್ತಿದ್ದಾರೆ.
ಅಲ್ರಿ, ಈಗ ಅಮಿತ್ ಶಾ ಅವ್ರ ಮಗನ ಮೇಲೆ ಅರವತ್ತು ಕೋಟಿ ಟ್ರಾನ್ಸ್ಫರ್ ಆಯ್ತು, ನಾನು ಮರ್ತ್ಬಿಟ್ರೆ ನೀವೆಲ್ಲ? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಬೈ ದಯವಿಟ್ಟು ಬರ್ರಿ. ಅರವತ್ತು ಕೋಟಿ ರೂಪಾಯಿ ಅಮಿತ್ ಶಾ ಅವ್ರ ಮಗ ಏನಿದಾರಲ್ಲ, ಯಾರು ಜೈಶಾ, ಅವ್ರಿರ್ತಕ್ಕಂಥ ಬ್ಯಾಂಕ್ ನಲ್ಲಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ಡಾಟಾ ಕೊಡ್ಲಾ? ಕೊಡ್ಲಾ ಡಾಟಾ? ಸುಮ್ಮನೆ ಏನೋ ಮಾತಾಡಬೇಕು ಪ್ರಹ್ಲಾದ್ ಜೋಶಿ ಸಾಹೇಬ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.